ಎಲ್ಲ ಅಧಿಕಾರ ಅನುಭವಿಸಿ ಸಚಿವಗಿರಿ ಮಾಡಿದವರು ಈಗ ನಮ್ಮ ತಂದೆಯವರು ನನ್ನನ್ನು ವಿರೋಧ ಮಾಡುವಂತ ಸಂದರ್ಭದಲ್ಲಿ ಮೌನಕ್ಕೆ ಶರಣಾಗ್ಯಾರ ಅಂತ ಅಸಮಾಧಾನ ಅವ್ರಿಗೆ.
ನೋಡಿ ಸರ್,
ಯಾರು ನಮ್ಮ ಪರವಾಗಿ ನಿಂದಿರ್ತಾ ಇಲ್ಲ, ನಮ್ಮ ತಂದೆಯವರಿಂದ ಲಾಭ ಪಡ್ಕೊಂಡವರು ಅನ್ನೋದು.
ತಂದೆಯವ್ರ ಬಗ್ಗೆ ಲಾಭ ಪಡ್ಕೊಂಡಂಥವ್ರು ಮುಂದೆ ಬರ್ತಾರೆ ಅನ್ನೋಂಥದ್ದು ಅದಲ್ಲ. ತಂದೆಯವರು ಸಪೋರ್ಟ್ ಮಾಡಿರುವಂಥದ್ದನ್ನೇ ಈಗ ನನಗೆ ನನ್ನ ಬೀಳಗಿ ತಾಲೂಕದವ್ರು ನನ್ನ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಒಂದು ನನ್ನ ಅರಸಿ ತಂದಿದ್ದಾರೆ, ನನ್ನ ಮನೆಯಲ್ಲಿ ಕೊಡಿಸಿದ್ದಾರೆ. ಅದೇ ಥರ ನನ್ನ ಮಗ ಬಂದರೆ ನನ್ನ ಮಗನ ಕೊಡುಗೆ ಏನು ಅನ್ನುವಂಥದ್ದನ್ನು ಬೇಕಲ್ಲ. ಅದಕ್ಕೆ ಅವರು ವಿಜೇಂದ್ರನು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೂ ಯುವಕ ಇದ್ದಾನೆ, ಇನ್ನೊಂದು ಹಿರಿಯರ ಒಂದು ಅಭಿಪ್ರಾಯ ಮಾರ್ಗದರ್ಶನ ಒಂದರಲ್ಲಿ ಕೆಲವೊಂದು ಕಡೆ ಯಡಿಯೂರ್ಬೋದು. ಅವನೊಬ್ಬ ಗ ಲಾ ಗ್ರ್ಯಾಜುಯೇಟ್ ಇದ್ದಾನೆ. ಐವತ್ತು ವರ್ಷ ಯಡಿಯೂರಪ್ಪನವರ ಹೋರಾಟದ ಮತ್ತು ಸಂಘಟನೆಯಲ್ಲಿ ಅನುಭವ ಪಡೆದಿರುವಂಥವದಾನೆ. ಅವನು ಸಹಿತ ಇನ್ನೂ ಹೆಚ್ಚು ಶಕ್ತಿ ಹಾಕಿ ಎಷ್ಟು ಜನ ಅಸಮಾಧಾನರಾಗ್ತಾರೆ ಅವ್ರ ಮನವೊಲಿಸುವಂಥ ಕಡೆ ಗಮನ ಹರಿಸಬೇಕು. ಮತ್ತು ಏನು ತಟಸ್ಥ ಗ್ರೂಪ್ ಇದೆ ಅವ್ರಿಗೆ ಒನ್ ಟು ಒನ್ ಆಗಿ ಹೋಗಿ ಮಾತಾಡಬೇಕು. ನಾನು ಹೇಳುವಂಥದ್ದು ತಂದೆಯವ್ರ ಕಡೆಯಿಂದ ಸಹಾಯ ತಗೊಂಡಾರೆ ಅಂದ್ರೆ ಅವರು ಒಂದು ಮತ್ತೊಂದು ಬೇರೆ ಮಾತಾಡ್ತಾರೆ, ಅದು ಮಾತೇ ವಾದ ವಿವಾದಕ್ಕೆ ಆಸ್ಪದ ಆಗಬಾರ್ದು. ಅವ್ರು ಒಟ್ಟಾರೆ ಈ ಅಸಮಾಧಾನವನ್ನು ಮುಂದುವರಿಸಲಾರ್ದೇ ನಾಲ್ಕು ಗೋಡೆ ನಡುವೆ ಅದನ್ನು ಸರಿ ಮಾಡಿಕೊಂಡು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಲಕ್ಷಾಂತರ ಕಾರ್ಯಕರ್ತರು ಯಾವುದೇ ರೀತಿಯಿಂದ ಅಧಿಕಾರ ಅನುಭವಿಸದೇ ಇರುವಂಥ ಪಕ್ಷಕ್ಕಾಗಿ ಜೀವಕ್ಕೆ ಜೀವ ಕೊಟ್ಟಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗ್ತಾ ಈಗ ಈಗ Murugesh Nirani ಎಷ್ಟು ದುಡಿದಿದ್ದೀನಿ, ನನಗೆ ಅದರ ಎಮ್ ಎಲ್ ಎನೂ ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ, ನಮ್ಮಂಥವ್ರು ಸಫರ್ ಆಗೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.